ಮುಕ್ತಿ ದಾಯಕ ಸುಬ್ರಹ್ಮಣ್ಯ ಆದಿಶಕ್ತಿ ಪರಂಜ್ಯೋತಿ ವೀರಾಗ್ರಗಣ್ಯ ಆದಿಶಕ್ತಿ ಪರಂಜ್ಯೋತಿ ವೀರಾಗ್ರಗಣ್ಯ ಮುಕ್ತಿದಾಯಕ ಸುಬ್ರಹ್ಮಣ್ಯ ಆದಿಶಕ್ತಿ ಪರಂಜ್ಯೋತಿ ವೀರಾಗ್ರಗಣ್ಯ.
ಕೃಷ್ಣ
ನೀನೆಂದೆಂದ ಬೇಗೋಡು ಹರಿಯನೇ ಪಾಂಡವರ ಪಕ್ಷವೇ ಹೊರತು.
ಎಣಿಸಿದ್ದು ಆಗುವುದಿಲ್ಲ.
ಭರದಿ ಬಲಗದ ಜಡೆಗೆ ಕೌರವ ಮರಳಿ ಬರದಾಯ ರಾಮ ಮನ್ನಿಸುತ್ತಿರಲು ಕುರುಪತಿ ನಯದಿ ಭಿನ್ನಯಿಸಿದನು ಬಲರೊಡನೆ.
ಎಲ್ಲಿಗಾದರೂ ತೀರ್ಥಯಾತ್ರಕ್ಕೆ ಹೋದರಾದೀತು ಅಂತ ಅನಿಸುವುದಕ್ಕೆ ತೊಡಗಿದೆ. ತಾತ್ಕಾಲಿಕವಾಗಿ ಆದರೂ ಶಸ್ತ್ರ ಸನ್ಯಾಸ ಮಾಡಿದ್ರಾದೀತು ಅಂತ ಅನಿಸುವುದಕ್ಕೆ ತೊಡಗಿದೆ. ವಿಷಯ ಬೇರೇನೂ ಅಲ್ಲ, ಕೌರವರ ಪಾಂಡವರ ಮಧ್ಯದ ಯಾವ ತುಮುಲ ಉಂಟು ಅದಿವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ.
ಇಲ್ಲ, ಈ ಹೊತ್ತಿಗೆ ನಾನು ಬರುವ ಕ್ರಮ ಇಲ್ಲ. ಏನಿದ್ರೂ ದಿವಸ ಬೆಳಗ್ಗೆ ಪ್ರಥಮ ಭೇಟಿ ನನಗೆ.
ಅಚ್ಚರಿ.
ಇವತ್ತು ನನ್ನದು ಕೊನೆಯ ಭೇಟಿ.
ಹಾಗಿದ್ದರೆ ಹಲವನ್ನು ಹೊತ್ತು ತಿರುಗಿದವ ನೀನು.
ನೀವೇ ನನಗೆ ಅಲ್ವಾ?
ಹೌದು.
ನಾನು ಆಯುಧ ಪೂಜೆಗೆ ನೀವು ಕೈಯಲ್ಲಿ ಹಿಡಿಯುವುದನ್ನೇ ಪೂಜೆ ಮಾಡುದು
ಎನ್ನುವಾಗ ನೀನು ಯಾವತ್ತು ಬರುವ ಹಾಗೆ ಬಂದವನಲ್ಲ, ಬರುವ ಹೊತ್ತಿನಲ್ಲಿ ಬಂದವನು ಅಲ್ಲ.
ಅಲ್ಲಲ್ಲ, ಯಾವಾಗಲೂ ನನ್ನದು ಮೊದಲ ಭೇಟಿ, ಇವತ್ತು ನನ್ನದು ಕೊನೆಯ ಭೇಟಿ.
ಅಂದರೆ
ಅಂದ್ರೆ ಮಧ್ಯಾಹ್ನ ಮೇಲೆ ಅಂತ. ಯಾವಾಗಲೂ ಬೆಳಗ್ಗೆ ಬರುವುದು ನಾನು.
ಯಾಕೆ ಹಾಗೆ?
ಇನ್ನು ಯಾಕೆ ನಿಮ್ಮ ಸಂಜೆ ಬಿದ್ದ ಮೇಲೆ ಇನ್ನು ನೀವು ಯಾರಿಗೂ ಭೇಟಿ ಸಿಗುವುದಿಲ್ಲ ಅಲ್ವಾ?
ಎನ್ನುವಾಗ ಬಂದವನು ಒಂದೇ, ನೀನು ನಮ್ಮವಲ್ವ?
ಹೌದು. ಹಾಗಾದ ಕಾರಣ ಸ್ವಲ್ಪ ತಡ ಆದರೂ ತೊಂದರೆ ಇಲ್ಲ ನಿಮ್ಮಲ್ಲಿಗೆ ಬರುವಾಗ.
ಇದೋ ನಿನ್ನನ್ನು ಬಲ ಸೆಳೆದು ಅಪ್ಪಿಕೊಂಡಿದ್ದೆ.
ಮೈ ಬಿಸಿ ಉಂಟು.
ಬಿಸುಕು ಕಡಿಮೆ ಆಗಲಿಲ್ಲ, ಆಗಲೂಬಾರದು ಎನ್ನುವ ಕಾರಣಕ್ಕೆ ಯಾವತ್ತೂ ನಿನ್ನನ್ನು ಸಮರ್ಥಿಸಿಕೊಂಡವ ನಾನು, ಈಗಲೂ ಸಮರ್ಥಿಸ್ತೇನೆ.
ಇಲ್ಲ, ಆಗಬಾರದು ನಿಮ್ಮ ಅನುಗ್ರಹದಿಂದಲೇ ಇಷ್ಟು ಬೆಳೆದಿದ್ದೇನೆ ಅಂತ ನಾನು ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ಮತ್ತೆ ಹೇಳುದು.
ಇಲ್ಲಿ ಕುಳಿತು, ನನ್ನ ಬಳಿಯಲ್ಲೇ ಕುಳಿತು.
ಅದು ಗುರುಗಳೇ.
ಏನು
ನೀವು ನಿಮ್ಮ ಸಲಿಗೆ ದೊಡ್ಡದು, ಅದು ನಾನಾ ಸಲಿಗೆಯನ್ನು ಎಷ್ಟು ಬಳಸಬೇಕು ಅಂತ ಇಲ್ವೋ?
ಬಿಡ.
ಬೇರೆ ಯಾರತ್ರವೂ ನನಗೆ ಭೀಷ್ಮರನ್ನು ಬಿಟ್ಟರೆ ದೊಡ್ಡ ಗೌರವ ಇಲ್ಲ.
ಈಗ ನಿನಗೆ ಬಾಯಾರಿಕೆಗೆ ಏನು ಬೇಕು ಹೇಳು?
ನೀವು ತೆಕ್ಕೊಳ್ಳೋದಂತೂ ನನಗೆ ಬೇಡ.
ನೀನು ತಕೊಳ್ಳೋದನ್ನು ಧರಿಸುವ.
ಅಲ್ಲ, ಅದು ನಾನು ತೆಕ್ಕೊಂಡೇ ಬಂದೆ. ಯಾಕೆ ಅದು ಯಾಕೆ ಇಲ್ಲಿ ತಕ್ಷಣ ಸಿಗುವುದಿಲ್ಲ, ನೀವು ಪರಿಚಯ ಆಗ್ಬೇಕು.
ತೆಕ್ಕೊಂಡೇ ಬಂದೆಯಾ? ಹಾ, ಹಾಗಿದ್ರೆ ನಿನಗೆ ಬೇಕಾದ್ದಾಗಿದೆ, ನನಗೆ ಬೇಕಾದ ಆಗುತ್ತದೆ ಉಂಟು ಎನ್ನುವ ಕಾರಣದಿಂದ ಬಂದೆಯಲ್ಲ.
ಹಾ, ನಿಮ್ಮ ಹತ್ರ ಉಂಟು. ಹಾ, ನಾನು ಹಾಗೆ ಬಂದದ್ದು, ಹಾಗೆ ಬಂದು ಮತ್ತೆ ಹೀಗೆ ಹೋಗುವ ಬಾ
ಅಂದ್ರೆ ಹೇಗೆ ಬಂದೆ? ಹೇಗೆ ಬಂದೆ ನೀನು?
ಹಾಕೊಳ್ಳಿ.
ನೇರವಾಗಿ ಇಲ್ಲಿಗೆ ಬರಲಿಲ್ಲ ನೀನು.
ನಾನು ಎಲ್ಲಿಗೆ ಹೋದರೂ ನೇರವೇ ಅಲ್ವೋ? ಕೆಲವರು ಇಲ್ಲಿ ಮಾತ್ರ ನೇರ, ಬಾಕಿ ಕಡೆಯಲ್ಲೆಲ್ಲ.
ಹಾ,
ನಾನು ಹಿಂದಿನಿಂದಲೂ ವಕ್ರ ಅಲ್ಲ, ಎದುರಿಂದಂತೂ ಅಲ್ಲವೇ ಇಲ್ಲ. ನನ್ನಷ್ಟು ನೇರ ಬೇರೆ ಯಾರೂ ಇಲ್ಲ ಅಂತ ನಾನು ನಿಮ್ಮ ಹತ್ರ ನೇರ ಹೇಳೋದು.
ಆದರೂ ಸಮಯವಲ್ಲದ ಸಮಯದಲ್ಲಿ ಬಂದೆಯಲ್ಲ, ನನ್ನಲ್ಲಿ ಚೋದ್ಯ.
ನಾನು ನಿಮ್ಮಲ್ಲಿ ಬಂದದ್ದೇ ಸಮಯ, ಬೇರೆ ಸಮಯ ಉಂಟು ನನಗೆ.
ಹೌದಾ? ಆದರೂ ನನಗೆ ಆಶ್ಚರ್ಯ ಆಗ್ತಾ ಇದೆ ಮಗನೇ, ಏನು ಈ ಹೊತ್ತಿನಲ್ಲಿ ಬಂದೆ, ಏನು ವಿಚಾರ?
ಗುರುವರ,
ನಿನ್ನೊಡನೆ ಉಳಿದವ ಕೇಳ್ಬೇಡ. ಕೂಡಬಾಳವರೊಡನೆ ಕದನ ಕೈವನೆ ನಮ್ಮ, ಕೂಡಬಾಳವರೊಡನೆ ಕದನ ಕೈವನೆ ನಮ್ಮ, ಬಾಳಗೆ ಕೃಷ್ಣ ಬಹನೆ ಮುತ ಕೇಳು.
ಪ್ರಪಂಚದಲ್ಲಿ ಚಂದ್ರನಿರುವಾಗ ಸೂರ್ಯ ಮರೆಯಾಗಿರ್ತಾನೆ, ಅಥವಾ ಸೂರ್ಯ ಮರೆಯಾದ್ರೆ ಚಂದ್ರ ಕಾಣಿಸಿಕೊಳ್ತಾನೆ.
ಹೋ
ಇಲ್ಲಿ ಹಾಗಲ್ಲ, ನಿಮ್ಮ ಆಶ್ರಯದಲ್ಲಿ ಎಲ್ಲವೂ ಬೆಳೆಯುತ್ತದೆ, ಬೆಳಗುತ್ತದೆ.
ಹೋ
ಆಲದ ಮರದಡಿಯಲ್ಲಿ ಯಾವುದು ಬೆಳೆಯುವುದಿಲ್ಲ, ಸುಮ್ಮನೆ ಇರ್ತದೆ ಎಷ್ಟು ತನಕ.
ಹೌದು.
ನೀವು ಆಲದ ಮರದ ಹಾಗೆ ಯದ್ವಂಶಕ್ಕೆ ಅನೇಕ ಉಪಪಂಗಡಗಳಿಗೆ ಹಾಗೆ ಅಂತ ಅವುಗಳಿಗೂ ಬೆಳಿಲಿಕ್ಕೆ ಬಿಟ್ಟಿದ್ದೀರಿ.
ಹ್ಮ್ ಆ ಹ್ಮ್ ಓ
ಯಾಕೆ ಹೇಳಿದ್ರೆ?
ಯಾಕೆ?
ನೀವು ಯದುಕುಲ ಚಂದ್ರ, ನಾನು
ಹಾ. ಕುರುಕುಲ ಅನ್ವಯ.
ಕುರುಕುಲ ಚಂದ್ರ.
ಹೌದು.
ಅಲ್ವಾ?
ಹೌದು.
ಹಾಗಾದ ಕಾರಣ ಚಂದ್ರನಿರುವಾಗ ತಾರಕೆಗಳು ಕಾಣ್ತದೆ, ಬೆಳಕು.
ಹೌದು.
ಸೂರ್ಯನಿರುವಾಗ ಅದಕ್ಕೆ ಬೆಳಕುಂಟ?
ಇಲ್ಲ.
ನಿಮ್ಮ ಕೃಪಾ ವಿಶೇಷತೆ ವಿಚಿತ್ರವಾದ. ಪಾಂಡವರು ವನವಾಸ ಅಜ್ಞಾತವಾಸ ಮುಗಿಸಿ ಬಂದದ್ದು ನಿಮಗೆ ಗೊತ್ತಿರಬಹುದು. ಮೊನ್ನೆ ಮೊನ್ನೆ ಮದುವೆಯೂ ಕಳೆಯಿತು, ನಿಮಗೆ ಆಮಂತ್ರಣ ಬಂದಿರಬೇಕು. ನೀವು ಹೋಗಿದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಕೇಳಲಿಕ್ಕೆ ನಾನು ಜನವೂ ಅಲ್ಲ. ಆದರೆ ಆ ಮದುವೆಯ ಮಂಟಪ ಹಸ್ತಿನಾವತಿಯ ರಾಜಕೀಯದ ಮುಂದಿನ ನಡೆಗೆ, ವಿಮರ್ಶೆಗೆ, ವಿವೇಚನೆಗೆ ಒಂದು ವೇದಿಕೆ ಆಯಿತು ಅಂತ ನನಗೆ ಸುದ್ದಿ.